ಅಧಿಕಾರ ದುರುಪಯೋಗ ಹಿನ್ನೆಲೆಯಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವ ಪ್ರಿಯಾಂಕ್ ಖರ್ಗೆ ಅವರನ್ನು ಸಚಿವ ಸಂಪುಟದಿಂದ ವಜಾಗೊಳಿಸುವಂತೆ ಆಗ್ರಹಿಸಿ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಬೆಂಗಳೂರಿನಲ್ಲಿಂದು ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರನ್ನು ಭೇಟಿ ಮಾಡಿ ಮನವಿ ಸಲ್ಲಿಸಿದರು. ಬಳಿಕ ಸುದ್ದಿಗಾರರೊಂದಿಗೆ ನಾರಾಯಣಸ್ವಾಮಿ, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಕುಟುಂಬದವರು ನಡೆಸುವ ಸಿದ್ದಾರ್ಥ ವಿಹಾರ ಟ್ರಸ್ಟ್ಗೆ ಕೆಐಡಿಬಿಯಿಂದ ಐದು ಎಕರೆ ಜಾಗ ಪಡೆದುಕೊಂಡಿದ್ದಾರೆ.
ಏನು ಸೋಷಿಯಲ್ ಆಕ್ಟಿವಿಟಿಗೆ, ಇಲ್ಲ ಅಂತಂದ್ರೆ ರಂಗಮಂದಿರ, ಈ ರೀತಿ ಒಂದೊಂದು ಹಾಸ್ಪಿಟಲ್ಗೆ, ಪೋಸ್ಟ್ ಆಫೀಸ್ಗೆ ಅಂತೇಳಿ ಮೊದಲೇ ನಮೂದಾಗಿದೆ.
ಇದರಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಪಾತ್ರವಿದೆ. ಹೀಗಾಗಿ ಅವರನ್ನು ಸಚಿವ ಸಂಪುಟದಿಂದ ವಜಾ ಮಾಡುವಂತೆ ತಿಳಿಸಿದರು.
ಇದು ಇಂಡಿವಿಜುವಲ್ಗಳಿಗೆ ಬರೋದಿಲ್ಲ, ಟ್ರಸ್ಟ್ಗಳಿಗೆ ಬರೋದು.
ಕೈಗಾರಿಕಾ ನಿವೇಶನ ಪಡೆಯುವ ಹಕ್ಕು ಎಲ್ಲರಿಗೂ ಇದೆ.
ಟ್ರಸ್ಟ್ಗಳು ಅಥವಾ ಅಸೋಸಿಯೇಷನ್ಸ್ ಇಂಥವು
ಆದರೆ ನಾಗರಿಕ ಸೌಲಭ್ಯಕ್ಕಾಗಿ ಮೀಸಲಿಟ್ಟ ನಿವೇಶನ ಪಡೆಯಲು ಕೆಲವು ಕಾನೂನುಗಳಿವೆ.
ಕೊಡ್ತಕ್ಕಂಥ ಸಂದರ್ಭದಲ್ಲಿ ನೀವು ಯಾವುದಕ್ಕೆ ಮಾಡ್ತೀರಿ?
ಸಾಮಾಜಿಕ ಚಟುವಟಿಕೆ, ರಂಗಮಂದಿರ, ಆಸ್ಪತ್ರೆ ಸೇರಿದಂತೆ ಇನ್ನಿತರೆ ಉದ್ದೇಶಗಳಿಗೆ ಮಾತ್ರ ಸಿಎ ಸೈಟ್ಗಳನ್ನು ಪಡೆಯಬಹುದು.
ಈಗ ಇದಾಗಿದೆ, ನೀವು ಕಾನೂನುಬದ್ಧವಾಗೇ ಕೊಟ್ಟಿರ್ತಕ್ಕಂಥದ್ದು, ಒಪ್ತೇನೆ ನಾನು.
ಆದರೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಕುಟುಂಬದ ಒಡೆತನದಲ್ಲಿರುವ ಸಿದ್ದಾರ್ಥ ವಿಹಾರ ಟ್ರಸ್ಟ್ಗೆ ಕೆಐಡಿಬಿಯಿಂದ ಜಮೀನು ನೀಡಿರುವುದು ಸಲ್ಲ ಎಂದು ಹೇಳಿದರು.
ಎಲ್ಲಿ ಇದಾಗಿದೆ ಅಂತಂದ್ರೆ ದಾರಿ ತಪ್ಪಿರೋದೆಲ್ಲಿ? ಈಗ ಒಂದು ಸೈಟ್ ಐದು ಅಪ್ಲಿಕೇಶನ್ ಅದಕ್ಕೆ ಬಂದಿದೆ. ಐದು ಅಪ್ಲಿಕೇಶನ್ ಬಂದಾಗ ನೀವೇನ್ ಮಾಡಿದಿರಿ? ಎಲ್ಲವನ್ನೂ ತಿರಸ್ಕಾರ ಮಾಡಿ ಯಾರು ಪ್ರಬಲರಿದ್ದಾರೋ ಅವ್ರಿಗೆ ನೀವು ಕೊಟ್ಟಿದ್ದೀರಿ. ಅನುಮಾನ ಬರೋದಲ್ಲೇ ಒಂದು. ಅದರಲ್ಲಿ ಯಾರ್ಯಾರಿದ್ದಾರೆ? Priyank Kharge is a minister, influence ಇಲ್ಲದೆ ಆಗಲ್ಲ ಅಂತ ಎಲ್ರಿಗೂ ಅನ್ಸುತ್ತೆ. ಖರ್ಗೆ ಅವರು ಎ I C C ಅಧ್ಯಕ್ಷರು, ರಾಜ್ಯಸಭಾ ವಿರೋಧ ಪಕ್ಷದ ನಾಯಕರು, ಮತ್ತೆ ರಾಧಾಕೃಷ್ಣ ಅವರು ಎಂ ಪಿ ಅವರು, ಮತ್ತೆ ಆ ಟ್ರಸ್ಟು ಪ್ರೈವೇಟ್ ಟ್ರಸ್ಟ್, ಅದು ಮನೆ ಒಂದೇ ಮನೆಗೆ ಸೀಮಿತವಾದ.